ಗಾಜಾ ಕದನಕ್ಕೆ Donald Trump entry, Israel Hamas ಕದನಕ್ಕೆ ಬಿಗ್ ಟ್ವಿಸ್ಟ್, ಹಮಾಸ್ಗೆ ಡೆಡ್ಲಿ ಡೆಡ್ಲೈನ್ ನೀಡಿದ ಟ್ರಂಪ್. ಮಧ್ಯಪ್ರಾಚ್ಯವನ್ನ ಯುದ್ಧದ ಕೂಪಕ್ಕೆ ತಳ್ಳಿದ್ದ ಹಮಾಸ್ಗೆ ಈಗ ನಡುಕ ಶುರುವಾಗಿದೆ. ಹೆಜ್ಬುಲ್ಲಾ ಶಸ್ತ್ರತ್ಯಾಗದಿಂದ ಇಸ್ರೇಲ್ ವಿರುದ್ಧದ ರಣರಂಗದಲ್ಲಿ ಒಬ್ಬಂಟಿಯಾಗಿರುವ ಹಮಾಸ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಅಮೆರಿಕದ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇರಾನ್ ಬೆಂಬಲಿತ ಹಮಾಸ್ಗೆ ಬಿಗ್ ಡೆಡ್ಲೈನ್ ಅನ್ನ ನೀಡಿದ್ದಾರೆ. ನಾನು ಹೇಳಿದಂಗೆ ಹಮಾಸ್ ನಡೆದುಕೊಳ್ಳದಿದ್ರೆ ಅಕ್ಷರಶಃ ನರಕ ತೋರಿಸ್ತೀನಿ ಅಂತ ತಪರಾಕಿ ಹಾಕಿದ್ದಾರೆ. ಇದು ಇಸ್ರೇಲಿನ ಆಕ್ರಮಣಕಾರಿ ಪ್ರವೃತ್ತಿಗೆ ಮತ್ತಷ್ಟು ಬಲ ನೀಡಿದಂತಾಗಿದ್ದು, ಗಾಜಾ ಕದನಕ್ಕೆ ರೋಚಕ ತಿರುವು ಸಿಕ್ಕಂತಾಗಿದೆ. ಅದಲ್ಲದೆ ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಕದನ ವಿರಾಮದ ಬಗ್ಗೆಯೂ ಮಾತುಕತೆ ನಡೆಯುತ್ತಾ ಇದ್ದು, ಶೀಘ್ರದಲ್ಲೇ ಸೀಸ್ ಫೈರ್ ಆಗಲಿದೆ ಎನ್ನಲಾಗ್ತಾ ಇದೆ. ಹೌದು, ಕಳೆದ ಹದಿನಾಲ್ಕು ತಿಂಗಳಿಂದ ಹಮಾಸ್ ಹಾಗೂ ಇಸ್ರೇಲ್ ನಡುವೆ ಭಾರಿ ಸಂಘರ್ಷ ನಡೆಯುತ್ತಿದೆ. ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ನಡೆಸಿ ಸಾವಿರಾರು ಜನರನ್ನ ಹತ್ಯೆಗೈದು ನೂರಾರು ಜನರನ್ನ ಒತ್ತೆಯಾಳುಗಳನ್ನಾಗಿ ಕರೆದುಕೊಂಡು ಹೋಗಿತ್ತು. ಅದಾದ ಬಳಿಕ ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಯುದ್ಧ ನಡೆಯುತ್ತಲೇ ಇದೆ. ಆದರೆ ಹಮಾಸ್ ಬಳಿ ಇರುವ ಒತ್ತೆಯಾಳುಗಳು ಮಾತ್ರ ಬಿಡುಗಡೆಯಾಗಿಲ್ಲ. ಇಸ್ರೇಲ್ ಎಷ್ಟೇ ಪ್ರಯತ್ನಿಸಿದರೂ ಹಮಾಸ್ ಮಾತ್ರ ಒತ್ತೆಯಾಳುಗಳ ವಿಷಯದಲ್ಲಿ ತನ್ನ ಪಟ್ಟನ್ನ ಸಡಿಲಿಸುತ್ತಿಲ್ಲ. ಎರಡರ ನಡುವೆ ಆಲ್ ಔಟ್ ವಾರ್ ನಡೆದರೂ ಕೂಡ ಒತ್ತೆಯಾಳುಗಳ ರಿಲೀಸ್ ಆಗಿಲ್ಲ. ಆದ್ದರಿಂದ ಡೊನಾಲ್ಡ್ ಟ್ರಂಪ್ ಮಧ್ಯ ಪ್ರವೇಶಿಸಿದ್ದು ಹಮಾಸ್ಗೆ ಡೆಡ್ಲಿ ಡೆಡ್ಲೈನ್ ಅನ್ನ ನೀಡಿದ್ದಾರೆ. ಹಮಾಸ್ಗೆ ನರಕ ತೋರಿಸ್ತೀನಿ ಎಂದ ಟ್ರಂಪ್, ಕದನ ವಿರಾಮ ಒಪ್ಪಂದಕ್ಕೂ ಮಾತುಕತೆ ಜೋರು. ಮುಂದಿನ ವರ್ಷ ಜನವರಿ ಇಪ್ಪತ್ತರೊಳಗೆ ಎಲ್ಲ ಒತ್ತೆಯಾಳುಗಳನ್ನ ಹಮಾಸ್ ರಿಲೀಸ್ ಮಾಡಬೇಕು, ಇಲ್ಲದಿದ್ರೆ ನರಕ ತೋರಿಸ್ತೀನಿ ಅಂತ ಟ್ರಂಪ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತರಂದು ಡೊನಾಲ್ಡ್ ಟ್ರಂಪ್ ಅಮೆರಿಕ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವುದರಿಂದ ಅದಕ್ಕೂ ಮುಂಚೆಯೇ ಒತ್ತೆಯಾಳುಗಳು ರಿಲೀಸ್ ಆಗಬೇಕು, ಇಲ್ಲದಿದ್ರೆ ಭಾರೀ ಪರಿಣಾಮಗಳನ್ನು ಹಮಾಸ್ ಎದುರಿಸಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಕದನ ವಿರಾಮ ಒಪ್ಪಂದ ಮಾಡಿಕೊಳ್ಳಲು ಅಮೆರಿಕದ ಹಾಲಿ ಅಧ್ಯಕ್ಷ ಜೋ ಬೈಡನ್ ವಿಫಲವಾದ ಬೆನ್ನಲ್ಲೇ ಟ್ರಂಪ್ ಈ ಮಾತುಗಳನ್ನು ಹೇಳಿದ್ದಾರೆ. ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿರುವ ಅವರು, ಮಾನವೀಯತೆಯ ವಿರುದ್ಧ ದೌರ್ಜನ್ಯ ಎಸಗಿದವರನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದಾರೆ. ಈ ಎಚ್ಚರಿಕೆ ನಡುವೆ ಇಸ್ರೇಲ್ ಹಾಗೂ ಹಮಾಸ್ ನಡುವೆ ಕದನ ವಿರಾಮಕ್ಕೆ ಮಾತುಕತೆ ನಡೆಯುತ್ತಿದ್ದು, ಅಮೆರಿಕ, ಈಜಿಪ್ಟ್ ಸೇರಿ ಹಲವು ಮಧ್ಯವರ್ತಿಗಳು ಹದಿನಾಲ್ಕು ತಿಂಗಳ ಭೀಕರ ಕದನಕ್ಕೆ ಶೀಘ್ರದಲ್ಲೇ ಬ್ರೇಕ್ ಹಾಕುವ ನಿರೀಕ್ಷೆ ಇದೆ. ಹೆಜ್ಬುಲ್ಲಾ ಕದನ ವಿರಾಮಕ್ಕೆ ಒಪ್ಪಿಕೊಂಡ ಮೇಲೆ ಹಮಾಸ್ ಬಳಿ ಹೆಚ್ಚಿನ ಆಯ್ಕೆಗಳು ಇಲ್ಲ. ಆದ್ದರಿಂದ ಅನಿವಾರ್ಯವಾಗಿ ಹಮಾಸ್ ಸೀಸ್ ಫೈರ್ಗೆ ಒಪ್ಪಿಕೊಳ್ಳಬೇಕಿದೆ. ಆದರೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಕಾದ್ ನೋಡಬೇಕಿದೆ. ಒತ್ತೆಯಾಳುಗಳ ಬಿಡುಗಡೆ ಆಗುವವರೆಗೂ ಯುದ್ಧ ನಿಲ್ಲಲ್ಲ ಎಂದು ಇಸ್ರೇಲ್ ಈಗಾಗಲೇ ಘೋಷಿಸಿದ್ದು, ಒತ್ತೆಯಾಳುಗಳನ್ನ ಹಮಾಸ್ ಬಿಡುಗಡೆ ಮಾಡುತ್ತಾ ಕಾದು ನೋಡಬೇಕು.
ಒತ್ತೆಯಾಳುಗಳ ಬಗ್ಗೆ ಅಪ್ಡೇಟ್ ನೀಡಿದ ಹಮಾಸ್. ಲೆಬನಾನ್ ಮೇಲೆ ಮತ್ತೆ ದಾಳಿ ನಡೆಸಿದ ಇಸ್ರೇಲ್. ಇದರ ಬೆನ್ನಲ್ಲೇ ಹಮಾಸ್ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿದ್ದು, ಗಾಜಾದಲ್ಲಿದ್ದ ಮೂವತ್ಮೂರು ಇಸ್ರೇಲ್ನ ಒತ್ತೆಯಾಳುಗಳು ಸಾವನ್ನಪ್ಪಿದ್ದಾರೆ. ಇಸ್ರೇಲಿನ ಏರ್ ಸ್ಟ್ರೈಕ್ನಲ್ಲಿ ಅವರೆಲ್ಲ ಸಾವಿಗೀಡಾಗಿದ್ದಾರೆ. ಬೆಂಜಮಿನ್ ನೇತನ್ಯಾಹು ಅವರ ಆಕ್ರಮಿತ ನಡೆಗಳಿಂದ ಕೆಲ ಒತ್ತೆಯಾಳುಗಳು ಎಲ್ಲಿದ್ದಾರೆ ಎಂಬುದೇ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಗಾಜಾದಲ್ಲಿ ಇಸ್ರೇಲಿನ ನೂರ ಒಂದು ಒತ್ತೆಯಾಳುಗಳು ಇದ್ದಾರೆ ಅಂತ ಇಸ್ರೇಲ್ ಅಂದಾಜು ಮಾಡಿದೆ. ಹಮಾಸ್ ಮೇಲೆ ಇಸ್ರೇಲ್ ನಡೆಸಿದ ದಾಳಿಗಳಿಗೆ ಇದುವರೆಗೂ ಸುಮಾರು ನಲವತ್ನಾಲ್ಕು ಸಾವಿರ ಜನ ಸಾವನ್ನಪ್ಪಿದ್ರೆ ಒಂದು ಲಕ್ಷದ ಐದು ಸಾವಿರ ಜನರು ಗಾಯಗೊಂಡಿದ್ದಾರೆ. ಇದರಲ್ಲಿ ಬಹುತೇಕ ಮಹಿಳೆಯರು ಹಾಗೂ ಮಕ್ಕಳಿದ್ದಾರೆ ಅಂತ ತಿಳಿದು ಬಂದಿದೆ. ಕೆಲ ದಿನಗಳ ಹಿಂದಷ್ಟೇ ಲೆಬನಾನ್ ಜೊತೆ ಕದನ ವಿರಾಮ ಮಾಡಿಕೊಂಡಿದ್ದ ಇಸ್ರೇಲ್ ಈಗ ಮತ್ತೆ ಲೆಬನಾನ್ ಮೇಲೆ ದಾಳಿಯನ್ನ ಮುಂದುವರಿಸಿದೆ. ಹೆಜ್ಬುಲ್ಲಾ ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ ಬೆನ್ನಲ್ಲೇ ಸೋಮವಾರ ಲೆಬನಾನ್ ಮೇಲೆ ಏರ್ ಸ್ಟ್ರೈಕ್ ನಡೆಸಿದ ಇಸ್ರೇಲ್ ಹನ್ನೊಂದು ಜನರನ್ನ ಬಲಿ ಪಡೆದಿದೆ. ಈ ಮೂಲಕ ಅರವತ್ತು ದಿನಗಳ ಅವಧಿಗೆ ಜಾರಿಗೆ ಬಂದಿದ್ದ ಕದನ ವಿರಾಮಕ್ಕೆ ಕೇವಲ ಒಂದೇ ವಾರದಲ್ಲಿ ಬ್ರೇಕ್ ಬಿದ್ದಂತೆ ಕಾಣ್ತಾ ಇದ್ದು, ಹೆಜ್ಬುಲ್ಲಾ ಮತ್ತು ಇಸ್ರೇಲ್ ಎರಡೂ ಕೂಡ ಕದನ ವಿರಾಮ ಉಲ್ಲಂಘಿಸುತ್ತಿರುವುದು ಮತ್ತೆ ಸಂಘರ್ಷ ಶುರುವಾಗುವ ನಿರೀಕ್ಷೆಯನ್ನ ಹೆಚ್ಚಿಸಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶದಿಂದ ಇಸ್ರೇಲ್ ಹಾಗೂ ಹಮಾಸ್ ಕದನಕ್ಕೆ ರೋಚಕ ತಿರುವು ಸಿಕ್ಕಿದೆ. ಟ್ರಂಪ್ ಡೆಡ್ಲೈನ್ಗೆ ಹಮಾಸ್ ಬಗ್ಗುತ್ತಾ ಕಾದ್ ನೋಡಬೇಕು. ಇತ್ತ ಹೆಜ್ಬುಲ್ಲಾ ಹಾಗೂ ಇಸ್ರೇಲ್ ಕದನ ವಿರಾಮವನ್ನ ಉಲ್ಲಂಘಿಸುತ್ತಿರುವುದು ಮಧ್ಯಪ್ರಾಚ್ಯ ಮತ್ತೊಮ್ಮೆ ಬಾಣಲೆಯಿಂದ ಬೆಂಕಿಗೆ ಬೀಳುವ ಸಾಧ್ಯತೆ ಇದೆ.